ಓಹೋ, ಎಲ್ಲೋಗಿದಪ್ಪ, ಎಲ್ಲೋಗಿದೆ ಮನಳ ಮನಮುರ್ಕ ಎಲ್ಲೋಗಿದೆ? ಇವತ್ತು ಜ್ಞಾನ ಬತ್ತಾ ಮನೆಗೆ ಬರಬೇಕು ಅಂತ?
ನನಗೆ ಹುಷಾರಿಲ್ಲ, ಬೇಜಾರಲ್ಲಿ ಇವನಿ. ಸುಮ್ಮನಿರು, ಏನು ಮಾತಾಡಬೇಡ. ಏನು ನಡೀತು ಬಿಡ್ತು ಅನ್ನೋದನ್ನ ನಾನೇ ವಿವರಣೆ ಆಗಿ ನಿನ್ಗೆ ಹೇಳೋ ಜವಾಬ್ದಾರಿ ನಂದು, ನಾನು ಹೇಳ್ತೀನಿ ಆಯಿತಾ? ನೀನು ಸುಮ್ಮನೆ ಇದ್ಬಿಡು, ನೀನು ನನಗೆ ತಲೆಗೆಡ್ಸ್ಬೇಡ.
ತಲೆ ಬೇರೆ ಕೆಟ್ಟದ ನಿನಗೆ, ತಲೆ ಬೇರೆ ಕೆಟ್ಟದ ನಿನಗೆ ತಲೆ. ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು ಅಲ್ಲ. ನಾನು ಇರ್ತಿ ಏನು ಏನು ಎಂತು ಅಂತ ಯತ್ನೆ ಮಾಡ್ದಾನೆಯ? ಹಿಂಗೆ ಹೋಗಿದೆಯಲ್ಲ ನೀನು, ಎಲ್ಲಿಗೋಗಿದೆ, ಎಲ್ಲಿದೆ ಎಷ್ಟು ದಿವಸ?
ನೋಡ್ಲೆ, ನೀನೇನು ಮಾತಾಡಬೇಡ. ಈಗ ನೊಂದಿ ಬೆಂದಿ ನೊಂದು ಬೆಂದು ಹೋಗಿವ್ನಿ, ನೀನೇನು ಮಾತಾಡಬೇಡ ನೀನು. ಈಗ ಸುಮ್ಮನಿದ್ದು ಬಿಡು ನೀನು.
ಸುಮ್ಮನೆ ಇರಕ್ಕದ ಮರಿಯ, ನೀನೇನು ಹೋಗ್ಬಿಟ್ಟಲ್ಲ. ಅಲ್ಲ, ನಾನು ಇರ್ತಿ ಮನೇಲಿ ಒಬ್ಳೇ ಇರ್ತಾಳೆ, ಏನೋ ಎಂತೋ ಯತ್ನೆ ಮಾಡ್ಕೊಂಡಾಳೇನೋ ಏನೋ ಎಂತೋ ಅಂತ ಯತ್ನೆ ಮಾಡ್ದೆ ನೀನು ಹೋಗಿದೆಯಲ್ಲ ನೀನು ಮುಂಡೆ ಕುಟೆ ಗುರ್ಸಟಿ ಕುಟೆ. ಯಾಕೆ ಹೋಗಿದೆ ನೀನು, ಯಾಕೆ ಹೋಗಿದೆ ನೀನು? ಈ ವಯಸ್ಸಲ್ಲಿ ಇವೆಲ್ಲ ಬೇಕಾ? ಅಲ್ಲ, ನಮ್ಮ ಮಳಿ ಮಯ್ಯ ಏನಂದನೋ, ನನ್ನ ಮಗಳಿಗೆ ಏನಂದನೋ, ನನ್ನ ಅಳಿ ನನ್ನ ಮಗಳು ಎಷ್ಟು ನೋವು ಮಾಡ್ಕೊಂಡಳು, ನನ್ನ ಹೆಂಡ್ತಿ ಎಷ್ಟು ನೋವು ಮಾಡ್ಕೊಂಡಳು, ಯಾವುದು ನಿಗಾ ಇಲ್ದಾನೆ ದಿಗ್ಲಿಲ್ದಾನೆ ನೀನು ಹಿಂಗೆ ನೀನು ಹೋಗಿದೆಯಲ್ಲ ನೀನು ಗುರ್ಸಟಿ ಕುಟೆ. ಏನು ಮಾಡಬೇಕು ಅನ್ಕೋ ಹೋದೆ ನೀನು, ಏನು ಮಾಡಬೇಕು ಅನ್ಕೋ ಹೋದೆ ಮರೆಯ ನೀನು, ಏನು ಮಾಡಬೇಕು ಅನ್ಕೋ ಹೋದೆ ನೀನು? ನಿನ್ನ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ಅಂದರು ಒಳ್ಳೆ ಚಂದಾಗಿ ಬುದ್ಧಿ ಕಲ್ತಿದ್ದಿ ಬಿಡು. ನಿನ್ನಗೆ ಕಲಿಬೇಕು ಕತೆ ಎಲ್ಲವ ಬುದ್ಧಿಯ ಎಲ್ಲ ನಿನ್ನಗೆ ಗಂಡಸುಗಳು ಕಲ್ತ್ಕೊಬಿಟ್ರೆ ಮಾನ ಉದ್ಧಾರ ಆಯ್ತದೆ ಮನೆ.
ಈಗ ನನಗೆ ಹೇಳೋದು ಹಸಿ ಕೇಳು, ನನಗೆ ನಿಜವಾಗ್ಲೂ ಬದುಕೋದೇ ಬೇಡ, ಸತ್ತೋಗ್ಬಿಡೋಣ ಅನ್ನೋ ಶಿಕ್ಷೆ ಆಗೋದು ನನಗೆ ಈಗ ಆಲಯ ಆಯಿತಾ? ಇನ್ಮೇಲೆ ನಾನು ನಿನ್ನ ಬಿಟ್ಬಿಟ್ಟು ಎಲ್ಲೂ ಹೋಯ್ಕಿಲ್ಲ. ನನಗೂ ಈಗ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಎಲ್ಲ ನಿಗವಣೆ ಬಂದದೆ. ಇನ್ನು ನೀನು ಏನೂ ಮಾತಾಡಬೇಡ, ಸುಮ್ಮನಿರು.
ಹ್ಞೂ, ನೀನು ಆಡ್ಕೊಂಡು ಆಡ್ಕೊಂಬ, ನಾನು ನೋಡ್ಕೊಂಡು ನೋಡ್ಕೊಂಡು ಸುಮ್ಮ ಕುತ್ಕೋತೀನಿ, ಏನು ಮಾತಾಡೋದು ಬೇಡ. ನೀನು ಮಾಡೋದೆಲ್ಲ ನೋಡ್ಕೊಂಡು ಸುಮ್ಮ ಕುತ್ಕೋತೀನಿ ಮತ್ತೆ ಅಪ್ಪಗೆ ಅಲ್ವಾ? ಯಾವ ಥರ ಹೇಳ್ತಾ ಇದ್ದೀನಿ ನೋಡು, ಯಾವ ಥರ ಹೇಳ್ತಾ ಇದೀಯ ಅಂದ್ಬಿಟ್ಟು ನಾನು ಸುಮ್ಮನಿರೋ ಮಗಳೇ ನಾನು ತಿಳ್ಕೊಬಿಡು. ಸುಮ್ಮನೆ ಕುತ್ಕೋತೀನಿ, ನೀನು ಆಟಗಳು ನೋಡ್ಕೊಂಡು ಅನ್ಕೊಂಡಿದ್ಯಾ? ಲೋಪರ್ ನನ್ನ ಮಗನೇ, ಹೋಗಿದ್ದಾರ ಅಲ್ಲೇ ಇದ್ಬಿಡ್ಬೇಕಾಯ್ತು, ಇತ್ತಾಗ್ಯಾಕೆ ಬಂದೆ ಇತ್ತಾಗ್ಯಾಕೆ ಬಂದೆ ನೀನು ಅಂತ.
ಈಗ ಆಯಿತು, ಸುಮ್ಮನಿರು, ತಪ್ಪಾಯಿತು. ನಿನ್ನ ಕಾಲಿಗೆ ಬೀಳೋಣ, ಕಾಲಿಗೆ ಬೀಳೋಣ ಹೇಳು. ನಿಂದ ಅಮ್ಮಯ್ಯ ಅಂತೀನಿ, ಒಂದ್ಗಳು ಮನೆ ಕತ್ತೀನಿ, ಸುಮ್ಮನಿರು.
ಅದೇ ಕುಂತ್ಕೊಂಡು ಕುಂತ್ಕೊ ಬಂದಲ್ಲ, ಏನಾಗಿದೆ ಮಲ್ಲಾಗ್ರೆ?
ಆ ಬಡ್ಡಿ ಹೆಣ್ಣು ಸಿಗ್ಲಿ ತಗ ಯಾವಾಗಾರ ಬಂದು ಆ ಬಡ್ಡಿ ಹೆಣ್ಣು ಮಾಡ್ಕೊಡ್ತೀನಿ, ಅದರದ್ರ ಬಡ್ಡಿಗೆ ಮಾಡ್ಕೊಡ್ತೀನಿ ಬಿಡು. ಏನಂದ್ರೂ ನನ್ನ ತಪ್ಪದೆ, ಅವಳು ಹಿಂಗುಟ್ಟು ಹೋಗಿದ್ದು ನನ್ನ ತಪ್ಪದೆ. ಹ್ಞೂ, ಅದ್ರ ತಕ್ಕನಾಗ ಶಿಕ್ಷೆನೂ ಅನ್ಭವಿಸ್ದಂಗೆ ಆಯಿತು ಬಿಡು, ಆಯಿತು.
ಏನು ಹೇಳ್ತಾ ಇದ್ದೀರಿ, ಅದೇನು ಹೇಳ್ತಾ ಇದ್ದೀರಿ ಸರಿಯಾಗಿ ಹೇಳಿ, ಅರ್ಥ ಆಗಂಗೆ. ಸುಮ್ಮನೆ ಏನೇನೋ ಮಾತಾಡಿದ್ರಿ ಏನ್ರಿ ಹಿಂಗೆ ಏನು ಅಂತ?
ಮುಂಡೆ ಬರೆ ಹಾಕ್ಬಿಟ್ಟು ಕಣಮಿ.
ಆ ಬರೀ ಹಾಕುದ್ಲು, ಹಾಕ್ಬೇಕು ಹಾಕ್ಬೇಕು, ಜೋರಾಗಿ ಹಾಕ್ಬೇಕಾಗಿತ್ತು, ಚಂದ ಗಣ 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 ಹಂಗೆ ಕಾಯಿಸ್ಬಿಟ್ಟು ಮುಳುಗ್ಬೇಕಾಗಿತ್ತು, ಆಗ ಸರಿಯಾಗಿರೋದು. ನೋಡಿ ತೆಗ್ ಬೆಂಕಿ ಕ ಮಾಡು ಬಂಗವ. ಅದೇನೋ ಅಂತಿರಂತಂಗೆ ಆಯ್ತು ಕತೆ ಕತೆ, ಅದೇನೋ ಅಂತಿರಂತಂಗೆ ಆಯ್ತು ಕಣೆ. ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ಅಂದರು ಮಾಡು ಬಂಗವ ಯೋಗಿ ತೆಗ್ ಬೆಂಕಿ ಕ. ಥೂ, ನಿಜವಾಗ್ಲೂ ನಾನು ಈ ಥರ ಅಂತ ಅನ್ಕೊಂಡಿದ್ದಿಲ್ಲ ಕಣವ, ಈ ಥರ ಅಂತ ಅನ್ಕೊಂಡಿದ್ದಿಲ್ಲ ನಾನು. ನಿನ್ನ ಭಾಳ ನಂಬಿದೆ ನಾನು, ನಂಬಿ ಭಾಳ ಮೋಸ ಹೋದೆ ಕಂದ್ಬಿಡು.
ಲೇ, ತಪ್ಪಾಯ್ತು ಅಂತ ಹೇಳ್ತಲ್ವಾ, ಸುಮ್ಮನಿರು. ಆಯಿತು, ನಾನು ತಪ್ಪಾಗಿರೋದಕ್ಕೆ ನಾನು ಆ ದೇವರೇ ನಂಗೆ ಶಿಕ್ಷೆ ಕೊಟ್ಟ. ಕಟ್ಕೊಂಡಿರೋ ಇರ್ತೀವಿ ಮೋಸ ಮಾಡಿದ್ಕೆ ಆ ದೇವರೇ ನನಗೆ ಏನು ಕೊಡಬೇಕು ಶಿಕ್ಷೆ ನನ್ಗೆ ಕೊಟ್ಟ. ಆ ಬಂದ ನಾನು ನರ್ಕ ಅನುಭವಿಸ್ಕೊಂಡೆ ಬಂದೀವ್ನಿ. ಇನ್ಮೇಲೆ ನೀನು ಹೇಳ್ದಂಗೆ ಕೇಳ್ಕೊಂಡು ನಿನ್ನ ಕಾಲು ಸಂದಿಲ್ ಬಿದ್ದಿರ್ತೀನಿ, ಸರಿಯಾ? ನಾನು ಮಾಡಿದ ತಪ್ಪಿಗೆ ನಿನ್ನ ಕಾಲು ಸಂದಿಲ್ ನಾನು ಬಿದ್ದಿರ್ತೀನಿ ಕಲೆ. ಇನ್ನೇನು ಹೇಳೋಣ ನಾನು ಇದ್ರ ಮೇಲೆ? ಏನು ಹೇಳಂಗಿರೋದು ಹೇಳು.
ನೀನು ಹೇಳೋದು ಬೇಡ, ಕೇಳೋದು ಬೇಡ, ನಿನ್ನ ಸವಾಸನೂ ಬೇಡ. ನಿನ್ನ ಸವಾಸಕ್ಕೆ ಬೆಂಕಿ ಕಂದರು ಹೋಗು, ನಿನ್ನ ಸವಾಸನೂ ಬೇಡ, ಏನೂ ಬೇಡ ಕತೆ. ಬಾಯಿ ಮುಚ್ಕೊಂಡು ಹೋಗು, ಹೋಗೋದೇನು ನೋಡೋದು ನಿನ್ನ ಬಂಗವ ನೀನು.
ಅದು ಯಾಕಂಗಂದಿಯೇ? ಎಲ್ಲಿಗೋಗ ನಾನು? ಬಿಡೋತ್ತಾಗೆ ಕೆರೆಯೋ ಬಾವಿ ನೋಡ್ಕೊಂಡು ಸತ್ತೋಗ್ಬಿಡ್ತೀನಿ ಬಿಡು. ಇದೇನು ಪ್ರಯತ್ನ ಯಾರಿಗೂ ಬೇಡ ಅಂದಮೇಲೆ ಇದು ಯಾವ ಜನ್ಮ ಇದ್ದಾನೆ ಏನಾಗಬೇಕಾಗಿತ್ತು? ಹೋಯ್ತೀನಿ, ಕೆರೆಯ ಬಾವಿ ಬಿದ್ದೇ ಸತ್ತೋಗ್ಬಿಡ್ತೀನಿ.
ನೋಡು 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 ಹೆಂಗಂತಾನೆ ಅಂತ. ಸತ್ತೋಗ್ಬಿಡು ಇನ್ನು ನನಗೆ ನಾನು ನೋಡ್ಕೊಳ್ಳೋದೇನಪ್ಪ, ನೀನೇನೋ ಸತ್ತೋಗ್ಬಿಡ್ತೀಯೇ. ನಡಿ ಬೀಳದ, ಒಟ್ಟೊಟ್ಟಿಗೆ ಬೀಳದ ನಡಿ.
ಆಯಿತು ಬಿಡು, ಸುಮ್ಕಿರು. ಈ ನೀನು ಬೀಳೋದು ಬೇಡ, ನಾನು ಬೀಳಕ್ಕಿಲ್ಲ, ಇಬ್ಬರು ಸಾಯೋದು ಬೇಡ, ಚೆನ್ನಾಗಿರೋದ ಆಯಿತಾ? ನೀನೇನು ತಲೆಗೆಡ್ಸ್ಕೊಬೇಡ. ಇಲ್ಲಿ ಗಂಟ ಆಗಿದಾಯ್ತು, ಹೋಗಿದ್ದೋಯ್ತು. ಇನ್ಮೇಲೆ ಇಬ್ಬರು ಚೆನ್ನಾಗಿರೋದ, ಸುಮ್ಮನಿರು, ಯತ್ನೆ ಮಾಡಬೇಡ. ನಾನು ಹಾಳಾದ ಬಡ್ಡಿ ಇದೆ, ನಾನು ಹೋಗ್ಬಿಟ್ಟು ನಿನ್ಗೆ ಭಾಳ ನೋವು ಕೊಟ್ಟುಟೆ. ನನಗೆ ಅರ್ಥ ಆಯ್ತದೆ ಕಲೆ, ನಾನೇನು ದೊಡ್ಡ ಬಡ್ಡಿ ಇದೆ ಅಲ್ಲ, ನನಗೆ ಅರ್ಥ ಆಯ್ತದೆ ನಾನು ನಿನ್ಗೆ ಎಷ್ಟು ನೋವು ಕೊಟ್ಟಿನಿ ಅಂದ್ಬಿಟ್ಟು. ಇನ್ಮೇಲೆ ಹೆಂಗೆ ನೋವು ಕೊಡೋಕ್ಕಿಲ್ಲ ಬಿಡಿ.
ಅಲ್ಲ, ಇದಕ್ಕೆ ಹಿಂಗೆ ಕಾಯಿಲಾಗಿದೆಯೇ? ಊಟ ಇತ್ತಿಲ್ಲ ಇಲ್ವಾ?
ಅಯ್ಯೋ ಎಲ್ಲ ಅಚ್ಚುಕಟ್ಟಾಗಿ ಊಟನೇ ಇಲ್ಲ ಕಲೆ, ಅವತ್ತಿಂದನೂ ಅಚ್ಚುಕಟ್ಟಾಗಿ ಊಟನೇ ಇಲ್ಲ. ಅಯ್ಯೋ ಕರ್ಮ, ನಾನು ಮಾಡ್ಕೊಂಡಿದ್ದು ನಾನು ಉಂಡೆ ಬಿಡು.
ನೀರು ಕಾಯಿಸ್ತೀನಿ, ನೀರು ಇಟ್ಕೊಂಡು ನಡ್ರಿ, ಅಷ್ಟು ಅಡುಗೆ ಮಾಡ್ತೀನಿ, ಊಟ ಮಾಡಿರಂತೆ. ಇನ್ನೊಂದ್ಸತಿ ನಾನು ಯಾವ ಬುದ್ಧಿ ಕರಿ ಮರೆ, ಇದ್ಯಾಕೆ ಮರೆ ಹೆಂಗೆ ಅಡಿಗೆ ಮಗಳು ಅಳಿ ಮೈ ಏನಂತನೋ ಎಂತಂದನೋ ಯಾವ್ದಾರು ಒಂಚೂರು ನಿದ್ದಿಗ್ಲಿಲ್ವಲ್ಲ ನಿನಗೆ? ಹಿಂಗೆ ಆಡಿದ್ರೆ ನೀನು ಹೆಂಗೆ? ನಡಿ.
ಸರಿ ಆಯಿತು, ತಪ್ಪಾಯ್ತು ಕಲೆ. ಇನ್ನು ಯಾವತ್ತುವೇ ಇನ್ನು ಯಾವತ್ತೂ ನಾನು ಯಾರು ಸವಸಕ್ಕೆ ಹೋಯ್ಕಿಲ್ಲ. ನೀನು ಹೇಳ್ದಂಗೆ ಕೇಳ್ಕೊಂಡು ಇದ್ಬಿಡ್ತೀನಿ, ಸರಿಯಾ?
ನೋಡು, ಇದೊಂದ್ಸತಿ ಹೋಲಿ ಅತ್ತಾಗೆ ಅನ್ಕೊಂಡು ಸಂಸೀನಿ, ಇನ್ನೊಂದ್ಸತಿ ಇದೇ ನಾಟಕ ಗಿಟ್ಕ ತಗರು ಮಾತ್ರವ ಅಂದೊಳಗೆ ಔಷಧಿ ಹಾಕಿ ಉಣ್ಸ್ಬಿಟ್ಟು ಸಾಯಿಸ್ಬಿಡ್ತೀನಿ ನಾನು.
ಇಲ್ಲ ಕಂದ, ಈ ವಯಸ್ಸಲ್ಲಿ ಇಷ್ಟು ಮಾಡಿದೆ ಹೆಚ್ಚು, ಇನ್ನು ಬೇರೆ ಏನು ಸಿಗ್ತಿದೆ ನನಗೆ? ಓಡಾಡೋಕ್ಕೆ ಸಿಗ್ತಿಲ್ಲ, ಯಾವ ಸಹವಾಸನೂ ಬೇಡ ನನಗೆ. ಇನ್ನು ನೀನು ಹೇಳ್ದಂಗೆ ಕೇಳ್ಕೊಂಡು ಆರಾಮಾಗಿ ಇದ್ಬಿಡ್ತೀನಿ ಕಲೆ, ಅಷ್ಟೇ. ಆಯಿತು, ನಾನು ಸಂಸ್ಬಿಡು. ನಿನಗೆ ಮೋಸ ಮಾಡಿದ್ಕೆ ಆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟ ನೋಡು. ಈಗ ನೀನು ಎಷ್ಟು ಹೊಟ್ಟೆ ಉರ್ಕೋತಾ ಇದೀಯ ಅಂತ ಮುಂಡೆ ಒಂದು ದಿವಸ ಹೊಟ್ಟೆ ಉರ್ಕೊಳ್ಳಿಲ್ಲ ಯಾವತ್ತೂ. ಕಟ್ಕೊಂಡಾಳು ಕಟ್ಕೊಂಡಾಳೆಯ, ಇಟ್ಕೊಂಡಾಳೆ ಇಟ್ಕೊಂಡಾಳೆಯ, ಅವಳು ಯಾವತ್ತೂ ಎಡ್ತಿ ಆಗಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ತೋರಿಸ್ಬಿಟ್ಲು ಬಿಡು ಅವಳು, ತೋರಿಸ್ಬಿಟ್ಲು. ತಪ್ಪಾಯ್ತು ಕಲೆ, ಇನ್ನು ಯಾವತ್ತೂ ನೀನು ಬಿಟ್ಬಿಟ್ಟು ಹೋಯ್ಕಿಲ್ಲ. ಹ್ಞೂ, ಅವ್ರಿಗೇನಾರು ಗೊತ್ತಾಗೋಗಿದೆ ಅಳಿ ಮೈನ್ಗೂ ಮಗಳಿಗೂ.
ಬಂದಿಲ್ವಾ? ಇಲ್ಲೇ ಬಂದಿಲ್ವಾ? ಕಳ್ಸಿರೋ ಹೊಡ್ದು ನಿಮ್ಮಪ್ಪ ಹಿಂಗೆ ಮಾಡ್ದ ಹಂಗೆ ಮಾಡ್ದ ಹಂಗೆ ಹಿಂಗೆ ಅನ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡಿ ಕಳ್ಸೋನೆ. ನಿಮ್ಮ ಅಪ್ಪನಿಗೆ ಈ ವಯಸ್ಸಲ್ಲಿ ಓಡೋಬೇಕಾಗಿತ್ತ ಅಂತ ಅವನಿಗೆ ಕೈಲಿ ಬಾಯ್ಲಿ ಅಂತ ಮಾತಾಡಿ ಬಾಯಿ ಬಂದಂಗೆ ಹಂಗೆ ಹಂಗೆ ಬೋದಿ ಬೋದಿ ಆಡಿ ಕಳ್ಸೋನೆ ಕಣ್ಮರಿಯ. ಏ ನನ್ನ ಮಗಳಿಗೆ ನೆಮ್ಮದಿದ್ದದ ನೆಮ್ಮದಿದ್ದದ ಹೇಳು.
ಥೂ, ಹಾಳಾದ ಬಡ್ಡಿ ಅದ ನಾನು. ನಾನು ನನ್ನಿಂದ ಯಾರಿಗೂ ನೆಮ್ಮದಿ ಇಲ್ಲ. ಈಗ ಎಲ್ಗೋದ್ಲು?
ಅಲ್ಲಿ ಗಂಗಮ್ಮನ ಮನೆ ತಕ ಹೋಗಾಳೆ ಬೆಣ್ಣದಲ್ಲ ಸುನೀತಾ, ಅಲ್ಲಿ ಅವ್ರ ಮನೆ ತಕ ಓಡ್ ಬರ್ತೀನಿ ಅನ್ಕೊ ಓದ್ಲು ಅನ್ಕೊಂಡು ಕುತ್ಕೊಂಡು ಬರ್ತೀನಿ ಅಂದ್ಬಿಟ್ಟು. ಹ್ಞೂ ನಡಿ ಆಯಿತು ನಡ್ರಿ. ಕೈಲಾಗ ಕುಂತಿದ್ಯಲ್ಲ ನಿನ್ನ ಬಾಯಲ್ಲಿ ಮುಣಕ ಸಾಯಂಕಾಲದಲ್ಲಿ ಹೆಚ್ಚುಕಟ್ಟಾಗಿ ಮಕ್ಕಳು ಮರಿ ನನ್ನ ಮಗಳು ನೋಡ್ಕೊಂಡು ಇರೋಳೊಬ್ಳು ಮಗಳನ್ನ ಚೆನ್ನಾಗಿ ನೋಡ್ಕೊಂಡು ಇರೋದ ಅಂದಾನೆ ಬಿಟ್ಟು ನೀನು ಈ ಬುದ್ಧಿ ಕಲ್ತಿದ್ಯಲ್ಲ ನೀನು. ಈ ಚೆಂಗ್ಲಾಟ ಆಡ್ಕೊಂಡು ಮನೆ ಹಾಳು ಮಾಡಕ್ಕೆ ನಿಂತಿದ್ಯಾ ನೀನು. ಇನ್ಮೇಲಾರ ಏನು ಯಾವ್ಯಾವ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗು. ಇನ್ನಿಂದ ಹೆಣ್ಣಿನ ಜೀವನ ಹಾಳು ಮಾಡಬೇಡ ನೀನು. ನನ್ನ ಮಗಳ ಜೀವನ ಹೆಂಗೋ ಗಂಡ ಮನೆ ಕಷ್ಟ ಬೋಸಕು ಅನ್ಬೋಸ್ಕೊಂಡು ಅದೇ ಹೆಣ್ಣು ಹೆಣ್ಣಿನ ಬಾಳೆ ಕಾಳು ಮಾಡಿಯೇ ನ್ಯಾಯವಾಗಿ ಬುದ್ಧಿ ಕಲಿ.
ಸರಿ ಬಿಡು, ಆಯಿತು. ಇನ್ನು ಯಾವ ಸವಾಸಕ್ಕೆ ಹೋಯ್ಕಿಲ್ಲ, ಏನೂ ಇಲ್ಲ. ಯಾವ ಸವಾಸು ಬೇಡ, ಏನೂ ಬೇಡ. ಯಾಗೋ ನೆಮ್ಮದಿಯಾಗಿ ಕಾಲ ಕಳ್ಕೊಂಡು ಹೋಗ್ಬಿಡ್ತೀನಿ ನಾನು. ಪಾಪ ನನ್ನ ಮಗಳಿಗೆ ನಾನೇನು ಶಿಕ್ಷೆ ಆಗೋಯ್ತಲ್ಲೇ, ಅವ್ರಿಗೆಲ್ಲ ಗೊತ್ತಾಗಂಗೆ ಏ ನೀನೇ ಹೇಳ್ಬಿಟ್ಟೇನೋ, ನೀನೇ ಹೇಳ್ಗಿ ಕಳಿಸಿದ?
ಹ್ಞೂ ಹೇಳ್ ಕಳ್ಸಿದೆ. ಏನು ಗನದಲ್ಲಿ ಕೆಲಸ ಮಾಡೋ ನಿಮ್ಮ ಅಪ್ಪ ಬಂದು ನೋಡವ ಅಂದ್ಬಿಟ್ಟು ಸುಮ್ಮನೆ ಕೂತ್ಕೋ, ನಂಗೆ ಕೋಪ ತೋರಿಸ್ಬೇಡ. ನಾನೇನು ಹೇಳ್ ಕಳ್ಸಿದ್ದಿಲ್ಲಕಂತೆ, ನಾನೇನು ಹೇಳ್ ಕಳಿಸ್ತಿಲ್ಲ. ಅದು ಯಾರೋ ಹೇಳ್ಬಿಟ್ಟು ಅವನಿಗೆ ಅವನೇ ಜಗಳ ಮಾಡಿ ನಿಮ್ಮ ಅಪ್ಪ ಓಡೋಗಿದ್ದಾನಂತೆ ಈ ವಯಸ್ಸಲ್ಲಿ ಅನ್ಕೊಂಡು ಜಗಳ ಮಾಡಿ ಕೈಲಿ ಬಾಯಿಲಿ ಬೋದಿ ಆಡಿ ಕಳ್ಸಿರೋ ಕಳಿಸಿರೋದು.
ಸರಿ ಆಯಿತು, ಅದೇನು ಸರಿ ಮಾಡೋಕ್ಕಾಯ್ತದೆ ಬಿಡು. ಹ್ಞೂ, ನಾನು ಏನು ಹೇಳ್ತೀನಿ, ನಾನೇನು ಓಡೋಗಿತ್ತಿಲ್ಲ, ಏನೋ ತಲೆಗೆಡ್ಸ್ಕೊ ಹೋಗಿದೆ ಅಂತ ಅಂತೀನಿ ನಡಿ.
ಹ್ಞೂ ಹಂಗೇನು ಬೇಕು ಹಂಗೇನು ತಲೆಗೆಡ್ಸ್ಕೊಂಡು ಯಾಕೋ ಮ ಸಾಲ ಜಾಸ್ತಿ ಆಯ್ತು ಅನ್ಕೊಂಡು ಹಂಗೆ ಹೊಂಟೋದೆ ಅಂತ ಏನೋ ಸುಮ್ಮನೆ ಸುಳ್ಳು ಹೇಳ್ಬೇಕು, ಇಲ್ಲಾಂದ್ರೆ ಆದದ. ಪಾಪ ನಮ್ಮಿಂದ ಹೆಣ್ಗೆ ಆ ಹೆಣ್ಗೊಂದು ಶಿಕ್ಷೆ ಆಗ್ಲಾ. ನಡೀರಿ, ಮೊದಲು ಸಾವಿರ ಅದೇ ಅಕ್ಕಿ ಹಾಕ್ತೀನಿ, ನೀರು ಇಕ್ಕ ನಡಿ. ಏನು ಕರಗ ನಿಂತಿದ್ಯಲ್ಲ ಮರಿಯ, ನೀರು ಇಕ್ಕೊಂಡಿದ್ಯಾ ಇಲ್ವೋ? ಅಯ್ಯೋ ನಿನ್ನ ಬಾಯಲ್ಲಿ ಮುಣ್ಣ ಹಾಕಕನ ಹೋಗು. ಹಿಂಗ ಹಿಂಗ ಬುದ್ಧಿ ಕಲಿಯೋದು ನೀನು? ಎಲ್ಲೋ ಸತ್ತೋಗಿದ್ದಾನೋ ಏನೋ ಅನ್ಕೊಂಡು ಯತ್ನೆ ಮಾಡ್ಕೊಂಡು ಕುಂತೀನಿ ನಾನು. ಮಾನ ಮರ್ವದಿ ಹೋಯ್ತಲ್ಲ ವಾಲೆ ಮಾಡ್ಕಕ್ಕೆ ಹೋಗಿ ಅದಕ್ಕೆಲ್ಲರೇ ಹೋಗಿ ಸತ್ಕಿತ್ತೋಗಿದ್ದಾನ ಏನೋ ನನ್ನ ಗಂಡ ಅನ್ಕೊಂಡು ನಾನು ಯತ್ನೆ ಮಾಡ್ತಾ ಕುಂತೀವಿ. ನೀ ನೋಡಿದ್ರೆ ನೀನು ಈ ಥರ ನವರಂಗಿ ಆಟ ಕಲ್ತ್ಕೊಂಡು ಅವ್ಳ್ಕೊಟ್ಟು ಓಡೋಗಿದ್ದೀಯಲ್ಲ ನೀನು ಮುಂಡೆ ಮಗನೇ ನೀನು. ಏನು ಮಾಡಬೇಕು ನಿನ್ನ? ಹೊತ್ತ ಕೋಪಕ್ಕೆ ತೆಗ್ದು ಚಾಪಡಿ ಕಾಲ ತಲೆ ಮೇಲೆ ತಾಕ್ಬಿಡೋಣ ಅನಿಸ್ತದೆ. ಏನು ಮಾಡಿ ವಿಧಿ ಇಲ್ಲ ನನಗೆ ಅಷ್ಟೇ. ಹೋಗು, ಹೋಗಿ ಸ್ನಾನ ಮಾಡ್ಕೊಬರಾಗಿ ಏಕೆ ಹಾಕ್ತೀನಿ, ಊಟ ಮಾಡಿವ್ರಂತೆ.
ಸರಿ ಆಯಿತು. ಹ್ಞೂ, ಕಾಯ್ದಾವ ನೀರು?
ಹ್ಞೂ ಕಾದಬೇಕನ ಹೋಗಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.